Welcome back to our channel. ನಾನು ಒಂದು ಹಾಡನ್ನು ಹಾಡ್ತೀನಿ. ಆ ಹಾಡು ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತೇಳ್ತಾ ಹಾಡನ್ನು ಹಾಡ್ತೀನಿ, ಬನ್ನಿ. ಯಾವ ಫಿಲಮ್ದಂದರೆ ಅಶ್ವಮೇಧ ಫಿಲಮ್ದು, ಯಾವುದಂದರೆ ಹೃದಯ ಸಮುದ್ರ ಕಲಕಿ. ಹೃದಯ ಸಮುದ್ರ ಕಲಕಿ, ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು, ದ್ವೇಷ ಸಂಹಾರಕ್ಕೆ ಸತ್ಯ ಜೈಂಕಾರಕ್ಕೆ ಪ್ರಾಣ ಒತ್ತೇ ಇಟ್ಟು, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ಸೂರ್ಯಚಂದ್ರರೇ ನಿನ ಕಂಗಳು, ಗಿರಿಶೃಂಗವೇ ನಿನ್ನ ಅಂಗವೋ, ದಿಕ್ಪಾಲಕರ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ಮೇಘವೋ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾಶ್ವವೇ ದೂರಾದೆಯ, ಪ್ರಾಣಾಶ್ವವೇ ಮರೆಯಾದೆಯ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸು ಅಶ್ವಮೇಧ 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 ಅಶ್ವಮೇಧ. ವಿಷವ್ಯೂಹವ ಕುಟ್ಟಿ ಕೆಡವಲು ವೀರ ಪೌರುಷ ಎತ್ತಿ ಹಿಡಿದು, ತಕಿಟ ದೀಂ ತಿರನ ತಕಿಟ ದೀಂ ದಿರನ ತಕಿಟ ದೀಂ ದಿರನ ದೀ ದಿರನ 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 ದೀಂ ತನ ತಕಿಟ ದೀಂ ತಕಿಟ ದೀಂ ತಕಿಟ ದೀಂ ತಾಂ. ಛದ್ಮವೇಷವ ಹೊರ ಎಳೆಯಲು ಕ್ಷಾತ್ರ ತೇಜದ ಕತ್ತಿ ಇರಿದು, ಕೋಳ ರಾಕ್ಷಸರ ಕೊಚ್ಚಿ ಕೆಡವ, ಆಕಾಶವೇ ಮೇಲ್ಬೀಳಲಿ, ಭೂತಾಯಿಯೇ ಬಾಯ್ಬಿರಿಯಲಿ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ಹೃದಯ ಸಮುದ್ರ ಕಲಕಿ, ಹೊತ್ತಿದೆ ದೇಶದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು, ದುಷ್ಟ ಸಂಹಾರಕ್ಕೆ ಸತ್ಯ ಜೈಂಕಾರಕ್ಕೆ ಪ್ರಾಣ ಒತ್ತೇ ಇಟ್ಟು ಹೋರಾಡುವೆ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ಕೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ. ಈ ಹಾಡಿನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಹಾಡನ್ನು ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye.